ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಯ ನಿವೃತ್ತಿಯ ನಂತರ ಇಂಗ್ಲೆಂಡ್ ವಿರುದ್ಧ 5 ಮ್ಯಾಚ್ಗಳ ಟೆಸ್ಟ್ ಸರಣಿಗೆ ಹೊಸ ನಾಯಕ ಮತ್ತು ಹೊಸ ಉಪನಾಯಕನೊಂದಿಗೆ ಭಾರತ ತಂಡದ ಘೋಷಣೆ. ರೋಹಿತ್ ಅವರ ಸ್ಥಾನದಲ್ಲಿ ಯಶಸ್ವಿ ಜೈಸ್ವಾಲ್ ಅವರೊಂದಿಗೆ ಯಾರು ಮಾಡುತ್ತಾರೆ ಓಪನಿಂಗ್? 3 ಸ್ಫೋಟಕ ಆಟಗಾರರ ಹೆಸರು ಬಂತು ಮುಂದೆ. ರಾಹುಲ್ ಜೊತೆಗೆ ಈ 2 ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳಿಗೆ ಸಿಕ್ಕಿತು ಅವಕಾಶ. ಯಾರನ್ನು ಆಡಿಸುತ್ತಾರೆ, ಯಾರನ್ನು ಕೂರಿಸುತ್ತಾರೆ? ಕೋಚ್ ಗೌತಮ್ ಗಂಭೀರ್ ರಚಿಸಿದರು 16 ಆಟಗಾರರ ಶಕ್ತಿಶಾಲಿ ತಂಡವನ್ನು. ಇಂಗ್ಲೆಂಡ್ ಬೌಲರ್ಗಳು ಧೂಳಾಗಿ ಹೋಗುತ್ತಾರೆ. 7 ಬ್ಯಾಟ್ಸ್ಮನ್, 3 ಆಲ್ರೌಂಡರ್ ಮತ್ತು 6 ಬೌಲರ್ಗಳನ್ನು ಒಳಗೊಂಡ ಈ 16 ಸ್ಫೋಟಕ ಆಟಗಾರರಿಗೆ ಸಿಕ್ಕಿತು ಟೆಸ್ಟ್ ತಂಡದಲ್ಲಿ ಅವಕಾಶ. ಇಂತಹ ಅಪಾಯಕಾರಿ ತಂಡವನ್ನು ನೋಡಿ ಇಡೀ ಭಾರತ ಖುಷಿಯಿಂದ ನಲಿಯುತ್ತಿದೆ. ಆದರೆ ಇಡೀ ಇಂಗ್ಲೆಂಡ್ ತಂಡ ನಡುಗುತ್ತಿದೆ. ಭಾರತ ಮತ್ತು ಇಂಗ್ಲೆಂಡ್ ನಡುವೆ 5 ಮ್ಯಾಚ್ಗಳ ಟೆಸ್ಟ್ ಸರಣಿ ನಡೆಯಲಿದೆ. ಈ ಟೆಸ್ಟ್ ಸರಣಿಯ ಪ್ರಾರಂಭ ಜೂನ್ 22ರಂದು ಇಂಗ್ಲೆಂಡ್ ನೆಲದಲ್ಲಿ ಆಗಲಿದೆ. ಆದರೆ ಅದಕ್ಕೂ ಮುನ್ನವೇ ಭಾರತ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಏಕೆಂದರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಯ ನಿವೃತ್ತಿಯ ನಂತರ ಭಾರತ ತಂಡ ಸಂಪೂರ್ಣವಾಗಿ ಒಡೆದು ಹೋಗಿದೆ. ಮೊದಲು ವಿರಾಟ್ ಕೊಹ್ಲಿಯನ್ನು ಮನವೊಲಿಸಲು ಪ್ರಯತ್ನಿಸಲಾಗಿತ್ತು, ಅವರು ಇನ್ನೂ ಒಂದು ವರ್ಷ ಟೆಸ್ಟ್ cricket ಆಡಬೇಕೆಂದು. ಆದರೆ ಅವರು ಒಪ್ಪಲಿಲ್ಲ. ತಮ್ಮ Instagram ಹ್ಯಾಂಡಲ್ ಮೂಲಕ ನಿವೃತ್ತಿಯ ಸುದ್ದಿಯನ್ನು ಅವರು ಘೋಷಿಸಿದರು. ಇಂಗ್ಲೆಂಡ್ ಪ್ರವಾಸದಲ್ಲಿ ಯುವ ಆಟಗಾರರೊಂದಿಗೆ ಹೋಗುತ್ತಿರುವ ಭಾರತದ ತಂಡ ಕೇವಲ ನಾಯಕನಲ್ಲ, ಆದರೆ ಸಂಪೂರ್ಣ ಟೆಸ್ಟ್ ತಂಡವೇ ಬದಲಾಗಿದೆ. ಸೆಲೆಕ್ಟರ್ಗಳು ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಆಡಲು 16 ಆಟಗಾರರನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾದರೆ ಇಂಗ್ಲೆಂಡ್ ವಿರುದ್ಧ ಯಾವ 16 ಆಟಗಾರರನ್ನು ಆಯ್ಕೆ ಮಾಡಲಾಗಿದೆ ಮತ್ತು ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಮೊದಲು ಟೆಸ್ಟ್ ತಂಡದ ನಾಯಕತ್ವ ಯಾರಿಗೆ ಎಂಬುದರ ಬಗ್ಗೆ ಮಾತನಾಡೋಣ. ಇಂಗ್ಲೆಂಡ್ ವಿರುದ್ಧ ಯುವ ಬ್ಯಾಟ್ಸ್ಮನ್ ಶುಭ್ಮನ್ ಗಿಲ್ ಅವರನ್ನು ಭಾರತ ತಂಡದ ನಾಯಕನಾಗಿ ನೇಮಿಸಲಾಗಿದೆ. ಡಿಸೆಂಬರ್ 2020ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮೆಲ್ಬೋರ್ನ್ ಟೆಸ್ಟ್ನಲ್ಲಿ ಡೆಬ್ಯೂ ಮಾಡಿದ ಶುಭ್ಮನ್ ಗಿಲ್ ಅವರು ಇದುವರೆಗೆ 32 ಟೆಸ್ಟ್ಗಳನ್ನು ಆಡಿದ್ದಾರೆ. ಈ ದೊಡ್ಡ ಫಾರ್ಮ್ಯಾಟ್ನ 59 ಇನ್ನಿಂಗ್ಸ್ಗಳಲ್ಲಿ ಅವರು 1893 ರನ್ಗಳನ್ನು ಗಳಿಸಿದ್ದಾರೆ ಹಾಗೂ ಸರಾಸರಿ 35.05 ಮತ್ತು ಸ್ಟ್ರೈಕ್ ರೇಟ್ 59.92 ಅನ್ನು ಹೊಂದಿದ್ದಾರೆ. ಹಾಗೂ ಟೆಸ್ಟ್ ಕ್ರಿಕೆಟ್ನಲ್ಲಿ ಅವರು 7 ಅರ್ಧಶತಕಗಳನ್ನು ಮತ್ತು 5 ಶತಕಗಳನ್ನು ಹೊಡೆದಿದ್ದಾರೆ. ಕಳೆದ 5 ವರ್ಷಗಳಿಂದ ಗಿಲ್ ಭಾರತೀಯ ತಂಡದ ನಿಯಮಿತ ಸದಸ್ಯರಾಗಿದ್ದಾರೆ. 2020ರಲ್ಲಿ ಆಯ್ಕೆಯಾದ ನಂತರ ಅವರು ನಿರಂತರವಾಗಿ cricket ಆಡುತ್ತಿದ್ದಾರೆ. ಇವರ ವಯಸ್ಸು ಇನ್ನೂ ಕೇವಲ 25 ವರ್ಷ. ಹಾಗಾಗಿ ಒಂದಂತೂ ಸ್ಪಷ್ಟವಾಗಿದೆ, ಅವರ ವೃತ್ತಿಜೀವನ ಮುಂದಿನ ಒಂದು ದಶಕದವರೆಗೆ ಸುಗಮವಾಗಿ ಮುಂದುವರಿಯುತ್ತದೆ. ಅದಕ್ಕಾಗಿಯೇ ಆಯ್ಕೆ ಸಮಿತಿಯು ಮುಂಚೆಯೇ ಕ್ಯಾಪ್ಟನ್ ಪದವಿಗೆ ಶುಭ್ಮನ್ ಗಿಲ್ ಅವರನ್ನೇ ನೇಮಿಸಬೇಕೆಂದು ನಿರ್ಧಾರ ಮಾಡಿತ್ತು. ಕಳೆದ 5 ವರ್ಷಗಳಲ್ಲಿ ಗಿಲ್ 5 ಟೆಸ್ಟ್ ಶತಕಗಳನ್ನು ಗಳಿಸಿದ್ದಾರೆ. ಇದರ ಜೊತೆಗೆ ಏಕದಿನ ಫಾರ್ಮೆಟ್ನಲ್ಲಿ 8 ಮತ್ತು T20 ಫಾರ್ಮ್ಯಾಟ್ನಲ್ಲಿ 1 ಶತಕ ಅವರ ಖಾತೆಯಲ್ಲಿದೆ. ಕ್ಯಾಪ್ಟನ್ಸಿಗಾಗಿ ಗಿಲ್ ಅವರ ಹಕ್ಕು ರಾಹುಲ್ ಮತ್ತು ಜಸ್ಪ್ರೀತ್ ಅವರಿಗಿಂತಲೂ ಹೆಚ್ಚು ಬಲವಾಗಿ ಕಾಣುತ್ತಿತ್ತು. ಈಗ ನಾವು ನಿಮಗೆ ಆಗಸ್ಟ್ 16 ಆಟಗಾರರ ಹೆಸರುಗಳನ್ನು ತಿಳಿಸುತ್ತೇವೆ. ಅವರನ್ನು ಆಯ್ಕೆ ಸಮಿತಿ ಬಹುತೇಕ ಆಯ್ಕೆ ಮಾಡಿದೆ. ಬ್ಯಾಟ್ಸ್ಮನ್ಗಳಲ್ಲಿ ಈ ಆಟಗಾರರ ಆಯ್ಕೆ ಬಹುತೇಕ ಖಚಿತವಾಗಿದೆ. ಯಶಸ್ವಿ ಜೈಸ್ವಾಲ್ ಅವರು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಾಣಿಸಿಕೊಳ್ಳುತ್ತಾರೆ. ಶುಭ್ಮನ್ ಗಿಲ್ ತಂಡದ ಕ್ಯಾಪ್ಟನ್ ಆಗಿರುತ್ತಾರೆ ಮತ್ತು ಅವರು ಯಶಸ್ವಿ ಜೊತೆಗೆ ಓಪನಿಂಗ್ ಮಾಡುತ್ತಾರೆ. ರಾಹುಲ್ ಮತ್ತು ರಿಷಬ್ ಪಂತ್ ವಿಕೆಟ್ ಕೀಪರ್ ಆಗಿ ತಂಡದಲ್ಲಿ ಸೇರಬಹುದು. ತಮಿಳುನಾಡಿನ ಸಾಯಿ ಸುದರ್ಶನ್ ಕೂಡ ತಂಡದಲ್ಲಿ ಸೇರುವ ಸ್ಪರ್ಧೆಯಲ್ಲಿದ್ದಾರೆ. ಅವರು ಇತ್ತೀಚೆಗೆ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಕರುಣ್ ನಾಯರ್ ಅವರು ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ನಲ್ಲಿ 13 ಶತಕಗಳನ್ನು ಗಳಿಸಿದ್ದರು. ಅವರು 2024 ಮತ್ತು 25ರಲ್ಲಿ ಹೋಮ್ ಸೀಸನ್ನಲ್ಲೂ ಉತ್ತಮ ಪ್ರದರ್ಶನ ನೀಡಿದ್ದರು.
ಅದಕ್ಕಾಗಿಯೇ ಅವರನ್ನು ಮತ್ತೆ ತಂಡಕ್ಕೆ ಕರೆಸಲಾಗುತ್ತಿದೆ. ಅವರು ಕೊನೆಯ ಟೆಸ್ಟ್ ಪಂದ್ಯವನ್ನು 2017ರಲ್ಲಿ ಆಡಿದ್ದರು. ನಿತೀಶ್ ಕುಮಾರ್ ರೆಡ್ಡಿ ಅವರು ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ದರು. ಅವರು ತಂಡದ ಏಕೈಕ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಆಗಿದ್ದರು. ಹಾಗಾಗಿ ಅವರನ್ನು ಇಂಗ್ಲೆಂಡ್ ಪ್ರವಾಸಕ್ಕೂ ತಂಡದಲ್ಲಿ ಇಡಲಾಗಬಹುದು. ಶ್ರೇಯಸ್ ಅಯ್ಯರ್ ಕೂಡ ಟೆಸ್ಟ್ ತಂಡದಲ್ಲಿ ಕಾಣಿಸಿಕೊಳ್ಳಬಹುದು. ಅವರು ವಿರಾಟ್ ಕೊಹ್ಲಿಯ ಕೊರತೆಯನ್ನು ತುಂಬಬಲ್ಲರು. ಇದರ ಜೊತೆಗೆ ಹಿರಿಯ ಆಟಗಾರರಾದ ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್ ಮತ್ತು ವಾಷಿಂಗ್ಟನ್ ಸುಂದರ್ ಅಂತಹ ಆಟಗಾರರ ಆಯ್ಕೆ ಖಚಿತವೆಂದು ಪರಿಗಣಿಸಲಾಗಿದೆ. ಬೌಲಿಂಗ್ ವಿಭಾಗದಲ್ಲಿ ಜಸ್ಪ್ರೀತ್, ಮೊಹಮ್ಮದ್ ಶಮಿ ಮತ್ತು ಮೊಹಮ್ಮದ್ ಸಿರಾಜ್ ತಂಡದ ಹಿರಿಯ ಬೌಲರ್ಗಳಾಗಿರುತ್ತಾರೆ. ಇವರೆಲ್ಲರಿಗೂ ಟೆಸ್ಟ್ ಮ್ಯಾಚ್ ಆಡುವ ಸಂಪೂರ್ಣ ಅನುಭವವಿದೆ ಮತ್ತು ಈ ಮೂರು ಬೌಲರ್ಗಳು ಪ್ರಬಲವಾದ ಪರಿಣಾಮ ಬೀರುತ್ತಾರೆ. ಇದರ ಹೊರತಾಗಿ ಹಿರಿಯ ಚೈನಾಮ್ಯಾನ್ ಬೌಲರ್ ಕುಲ್ದೀಪ್ ಯಾದವ್ ಅವರ ಆಯ್ಕೆ ಕೂಡ ಖಚಿತವೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಇಂಗ್ಲೆಂಡ್ ವಿರುದ್ಧ ಭಾರತದ ಸಂಭಾವ್ಯ ತಂಡವನ್ನು ನೋಡಿದರೆ ಶುಭ್ಮನ್ ಗಿಲ್ ಕ್ಯಾಪ್ಟನ್, ಯಶಸ್ವಿ ಜೈಸ್ವಾಲ್, ಶ್ರೇಯಸ್ ಅಯ್ಯರ್, ಸರ್ಫರಾಜ್ ಖಾನ್, ನಿತೀಶ್ ಕುಮಾರ್ ರೆಡ್ಡಿ, ಕರುಣ್ ನಾಯರ್, ರಾಹುಲ್ wicket keeper, Rishabh Pant wicket keeper, Ravindra Jadeja, Axar Patel, Washington Sundar, Mohammed Siraj ಮತ್ತು ಕುಲ್ದೀಪ್ ಯಾದವ್ ಇರಲಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯನ್ನು ಗೆಲ್ಲುತ್ತದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.